ಇವತ್ತು ಎಲಿಮಿನೇಷನಲ್ಲಿ ಒಂದು ಶಾಕಿಂಗ್ ಟ್ವಿಸ್ಟ್ ಆಗಿದೆ ಅಂತ ಹೇಳಲಾಗುತ್ತೆ. ಏನಪ್ಪಾ ಅಂತಂದರೆ, ಭವ್ಯಗೌಡ ಅವರೇ ಸೆಲ್ಫ್ ಎಲಿಮಿನೇಟ್ ಆಗಿಬಿಟ್ಟಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಅಂದರೆ ಅವರು ನಾಮಿನೇಟ್ ಕೂಡ ಇಲ್ಲದೆ ಎಲಿಮಿನೇಷನ್ ಹೇಗೆ ಆಗಲು ಸಾಧ್ಯ? ಹಾಗೆ ಭವ್ಯಗೌಡ ವೈಯಕ್ತಿಕವಾಗಿ ಎಲಿಮಿನೇಷನ್ ಆಗಲು ಕಾರಣ ಏನು ಕೊಟ್ಟಿದ್ದಾರೆ ಹಾಗಾದರೆ ಸುದೀಪ್ ಅವರ ಮುಂದೆ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಭವ್ಯಗೌಡ ಅವರು ಕ್ಯಾಮ್ರಾ ಮುಂದೆ ಆ, ಸ್ವಲ್ಪ ಸ- ಅವ್ರಿಗೆ ವೈಯಕ್ತಿಕ ಸಮಸ್ಯೆಗಳಿರೋದ್ರಿಂದ ನಾನು ಇರೋದಕ್ಕೆ ಸಾಧ್ಯ ಆಗ್ತಿಲ್ಲ, ನಾನು ಮನೆಯಿಂದ ಹೋಗ್ತೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಮತ್ತು ಅವ್ರ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವ್ರು ಹೋಗಬೇಕು ಅಂತ ಕೂಡ ಹೇಳ್- ಹೇಳ್ಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಹೊರಟಿದ್ರು. ಆದರೆ ಇದರ ಬಿಗ್ ಬಾಸ್ನಲ್ಲಿ ಅವಕಾಶ ಇಲ್ಲ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಏಳು ಜನ ನಾಮಿನೇಟ್ ಏರ್ ಆಗಿದ್ದಾರೆ. ಅದರಲ್ಲಿ ಒಬ್ಬರನ್ನ ಇವತ್ತು ಎಲಿಮಿನೇಷನ್ ಮಾಡ್ತಿದ್ದಾರೆ. ಅದರಲ್ಲಿ ಪ್ರಕಾರ ಇವತ್ತು ಧರ್ಮ ಕೀರ್ತಿರಾಜ್ ಅಥವಾ ಚೈತ್ರ ಕುಂದಾಪುರ ಅವರು ಬಹುತೇಕ ಹೊರಬರುವುದು ಅಂತ ಕನ್ಫರ್ಮ್ ಕೂಡ ಆಗಿದೆ. ಸಾಕಷ್ಟು ಜನ ಧರ್ಮ ಕೀರ್ತಿರಾಜ್ ಇವತ್ತು ಎಲಿಮಿನೇಟ್ ಆಗಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಚೈತ್ರ ಕುಂದಾಪುರ ಹೊರಗೆ ಬರ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಆದರೆ ಧರ್ಮ ಕೀರ್ತಿರಾಜ್ ಅವರು ಕೂಡ ಹೊರಗೆ ಬಂದರೆ ಯಾವುದೇ ಆಶ್ಚರ್ಯ ಪಡಬೇಕಾಗಿಲ್ಲ. ಸರಿ, ಧರ್ಮ ಕೀರ್ತಿರಾಜ್ ಮತ್ತು ಚೈತ್ರ ಕುಂದಾಪುರ ಇವರಿಬ್ಬರಲ್ಲಿ ಒಬ್ಬರು ಇಂದು ಎಲಿಮಿನೇಷನ್ ಆಗಿ ಹೊರಬರ್ತಿದ್ದಾರೆ. ಭವ್ಯ ಗೌಡ ಅವರಿಗೆ ಸೆಲ್ಫ್ ಎಲಿಮಿನೇಟ್ ಆಗಲು ಅವಕಾಶ ಬಿಗ್ ಬಾಸ್ ಮಾಡಿಕೊಟ್ಟಿಲ್ಲ ಅಂತಲೇ ಇಲ್ಲಿ ನಾವು ನೋಡ್ಬೋದು.